ನೀವು ಹಿಂಗೆ ಇದ್ಬಿಡೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಥವಾ ಹೆಂಗೆ ಅಂತ ಹೇಳಿ? ಮನೇಲಿ ಈಗ ಯಾರು ಶುರು ಮಾಡ್ತಾರೆ ಬಿಡ್ತಾರೆ, ಅಮ್ಮ ಅಪ್ಪ ಅಂತೂ ಕಿರಿಕ್ ಶುರು ಮಾಡಿರ್ತಾರೆ. ನಿಮ್ಮ ಪ್ಲಾನ್ಸ್ ಏನು ಸರ್?
ಕಿರಿಕ್ ಶುರು ಮಾಡಿ ತಣ್ಣಗೂ ಆಗಿಬಿಟ್ಟಿದ್ದಾರೆ. ಪ್ರಾಬ್ಲಮ್ ಏನಂದರೆ, ಅಲ್ಲ, ಏನಾಗಿದೆ ಅಂದರೆ, ನೀವು ಹೇಳ್ದಂಗೆ ನಿಮಗೆ ಒಂದು ಫೀಲಿಂಗ್ ಇರಬೇಕು, ನಾನು ಆ ಮಟ್ಟಕ್ಕೆ ತಲುಪಿದ್ದೀನಿ ಅಂತ.
ಏನಾದರೂ ಮಾಡ್ಕೋ ಹೋಗು ಅಂತ. ಹ್ಮ್.
ತಲುಪದೆ ಇನ್ನೊಬ್ಬರ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್.
ಫಸ್ಟು ನಿಮ್ಮ ರೆಸ್ಪಾನ್ಸಿಬಿಲಿಟಿ ನೀವು ತೊಗೋಬೇಕಲ್ವ.
ಹ್ಮ್.
ಎಲ್ಲೋ ನಾನು ಅದರಲ್ಲಿ ಆ ಮಟ್ಟಕ್ಕೆ ತಲುಪಲಿಲ್ಲ ಅನ್ನೋ ಒಂದು ಕೊರಗಿತ್ತು ಫಿಲ್ಮ್ ಇಂಡಸ್ಟ್ರಿಲಿ.
ಹ್ಮ್.
ನನ್ನನ್ನು ನಾನು ಸಂಭಾಳಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಫಿನಾನ್ಷಿಯಲಿ ಆಗ್ಬೋದು.
ಹ್ಮ್.
ಈಗ ಇನ್ನೊಂದು ಹುಡುಗಿನ ಮನೆಗೆ ತರಬೇಕಂದ್ರೆ ಅಥವಾ ನಿನ್ನ ಭಾಳ ಸಂಗತಿಯಾಗಿ ತರಬೇಕಂದ್ರೆ ಅದಕ್ಕೆ ನೀವು ಅರ್ಹರಾಗಬೇಕಲ್ವ.
ಹ್ಮ್. ಹೌದು.
ಅವರನ್ನು ಅಷ್ಟೇ ಚೆನ್ನಾಗಿ ನೋಡಬೇಕು, ಆದರಿಸಬೇಕು.
ಹ್ಮ್.
ಅವರಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನಿಮ್ಮಿಂದ ಏನೇನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಬೇಕು.
ಹ್ಮ್.
ಸೊ ಆ ಒಂದು ಗೌರವ ಹುಡುಗಿ ಕೊಡಬೇಕು ಅಂದರೆ ನೀವು ಅದಕ್ಕೆ ಅರ್ಹ ಆಗಬೇಕು.
ಹ್ಮ್.
ಸೊ ನಾನು ಎಲ್ಲೋ ಆ ಕಡೆ ಇನ್ನೂ ಆ ಲೆವೆಲ್ಗೆ ಆಗಿರಲಿಲ್ಲ ಅಂತ ಅನಿಸಿ ಅದನ್ನು ಪೋಸ್ಟ್ಪೋನ್ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್.
ಈಗ ಎಲ್ಲೋ ಒಂದು ಇನ್ನೊಂದು ಸಾಧನೆ ನಡೆ ಕಡೆ ಹೋಗ್ತಾ ಇದ್ದೀನಿ.
ಹ್ಮ್.
ಈ ಮಿಷನ್ 197 ಮಾಡ್ತಿರೋದು ಬಹಳ ಖುಷಿ ಕೊಟ್ಟಿದೆ.
ಹ್ಮ್. ಹ್ಮ್.
ಗೊತ್ತಿಲ್ಲ, ನಾನು ಯಾವುದನ್ನು ಪ್ಲ್ಯಾನ್ ಮಾಡಿ ಫಿಕ್ಸ್ ಮಾಡ್ಕೊಳ್ಳಲ್ಲ, ಗೋ ವಿತ್ the flow ಅನ್ನೋ ಹಾಗೆ ಒಳ್ಳೇದೇನೇ ಸಿಕ್ಕಿದ್ರು.
ಹ್ಮ್. ಹ್ಮ್. ಅಂದ್ರೆ ಯಾರು ನಿಮ್ಮ ಹೃದಯ ಕದ್ದ ಚೆಲುವೆನೇ ಇಲ್ವಾ ಸರ್? ಫೀಲೇ ಆಗ್ಲಿಲ್ವಾ ಸರ್? ಈಗ ಇಂಥ ಹುಡುಗಿ, ಇವಳು ನನ್ನ ಹುಡುಗಿ ಅಥವಾ ಇವಳು ನನ್ನ ಮದ್ವೆ ಆಗ್ಬೇಕು ಅಂತ ಅನ್ಸ್ಲೇ ಇಲ್ವಾ ಅಂತ ಹೇಳಿ?
ನಾನು ಸ್ವಲ್ಪ ಸಿನಿಮ್ಯಾಟಿಕ್ಕು ಎಲ್ಲ ವಿಷಯದಲ್ಲೂ.
ಹ್ಮ್. ಹ್ಮ್. ಸರ್, ಈಗ ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷಗಳಿಂದ ಇದ್ರಿ, ಸೊ ಯಾವತ್ತು ನೀವು ನಿಮ್ಮ ಹೃದಯವನ್ನ ಕದ್ದಂತ ಚೆಲುವೆ ಯಾರು ಇಲ್ವಾ? ಲವ್ ಅಂತ ಆಗ್ಲೇ ಇಲ್ವಾ ಅಂತ ಹೇಳಿ?
ನಾವೆಲ್ಲ ಪೊಯೆಟ್ಸು.
ಹ್ಮ್.
ಈಗ ನಾವು ಬರಿತೀವಲ್ಲ ತುಂಬ, ನಮಗೆ ಪ್ರತಿ ದಿವಸ ರೊಮ್ಯಾಂಟಿಕ್ ಲೈಫೇ.
ಹ್ಮ್. ಹ್ಮ್.
ಒಂದು ಗಿಡ ಮರ ನೋಡಿದ್ರು ಅದರಲ್ಲೇನೋ ಒಂದು ರೊಮ್ಯಾಂಟಿಸಮ್ ಕಾಣುತ್ತೆ.
ಹ್ಮ್.
ಈಗ ಟ್ರೈನಲ್ಲಿ ಒಂದು ದಿವಸ ಹೋಗ್ತಾಯಿದ್ದೆ, ಒಂದು ಹುಡುಗಿ ಕೂತಿದ್ರು, ಏನೋ ಬರೀತಾ ಕೂತಿದ್ರು, ಬಹಳ ಸುಂದರವಾಗಿ ಕಾಣಿಸ್ತಾಯಿದ್ರು.
ಹ್ಮ್. ಹ್ಮ್.
ಅವ್ರು ನೋಡ್ತಿದ್ದಂಗೆ ಒಂದು ಹಾಡು ಬರೆದ್ವಿ.
ಹ್ಮ್.
ಕಂಡೆ ನಿನ್ನ ಕಣ್ಣಲ್ಲಿ ಆ ಒಂದು ಹೊಳಪು, ನಸು ನಾಚುತ್ತಾ ಅರಳಿದೆ ನಿನ್ನ ಸುಂದರ ಮೊಗವು, ಮುತ್ತೊಂದ ಕೇಳುತ್ತಿದೆ ಆ ನಿನ್ನ ಕೆನ್ನೆಯು, ಕೊಡಲೆ ಬೆಳಗುವುದು ನಿನ್ನ ನಯನದ ಕಾಂತಿಯು.
ಹ್ಮ್. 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 ಹ್ಮ್.
ಬಂದಿದ್ದು ಬಾಯಿಗೆ.
ಹ್ಮ್.
ಸೊ ನಾವು ಒಂಥರ ಹೋಪ್ಲೆಸ್ ರೊಮ್ಯಾಂಟಿಕ್ ಥರ ಆಗಾಗ ಲವಲ್ಲಿ ಬೀಳ್ತಾನೆ ಇರ್ತೀವಿ, ಅದಾದಮೇಲೆ ಮುಂದಕ್ಕೆ ಹೋಗ್ತಾನೆ ಇರ್ತೀವಿ.
ಹ್ಮ್. ಹ್ಮ್. <laughs> ಓಕೆ.
ಸೊ ಸೆಟ್ಲಾಗಬೇಕು, ಸೆಟ್ಲಾಗಬಾರ್ದು ಅನ್ನೋ ಅಗೇನ್ಸ್ಟ್ ಅಲ್ಲ ನಾವು.
ಹ್ಮ್. ಹ್ಮ್.
ಸದ್ಯಕ್ಕೆ ಆ ಒಂದು ಥಾಟ್ ಪ್ರೊಸೆಸ್ ಬಂದಿಲ್ಲ.
ಹ್ಮ್.
ಪ್ರಾಬ್ಲಿ ಇನ್ನು ಸ್ವಲ್ಪ ದಿವಸಗಳು ಕಳೆದು ಅಥವಾ ಅದು ತಾನಾಗೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಮ್. ಹ್ಮ್.
ಆದಾಗ ಬಹಳ ಖುಷಿಯಿಂದ ಆಕ್ಸೆಪ್ಟ್ ಮಾಡ್ತೀನಿ.
Okay, super. ಈಗ ಎಲ್ಲ ಕಡೆ ಇರುತ್ತೆ, ತಮ್ಮ ಮದುವೆ ಆಗ್ಬಿಟ್ಟಿದ್ದಾನೆ, ಅಣ್ಣ ಆಗಿಲ್ಲ ಅಂತ. ಆ ಪ್ರಶ್ನೆ ಅಂತೂ ನಿಮ್ಗಂತೂ ಸಿಕ್ಕಾಪಟ್ಟೆ ಬಂದಿರುತ್ತೆ. ಕೆಲವು ಸತಿ ಇರಿಟೇಟ್ ಕೂಡ 100% ಆಗಿರ್ತೀರ. ಆ ದಿನಗಳ ಬಗ್ಗೆ ಹೇಳೋದಾದ್ರೆ?
ನಾನು ಇರಿಟೇಟ್ ಆಗಲ್ಲ ಯಾವ ವಿಷಯಕ್ಕೂ ಚೆನ್ನಾಗಿ.
ಆಗಿ.
ಯಾಕಂದರೆ ನಾಡಿದ್ದು ಡಿಸೆಂಬರ್ 17 ತಮ್ಮ ತಮ್ಮನ ಹೆಂಡತಿ ಮದುವೆಗೆ 10 ವರ್ಷ ಆಗುತ್ತೆ.
ಹ್ಮ್. ಹ್ಮ್.
ಸೊ ಒಂದು ದಶಕದ ಕಾಲ ಜೊತೆಗೆ ಬದುಕಿ ಬಾಳಿದ್ದಾರೆ, ಒಂದು ಸುಂದರವಾದ ಮಗು, ಬಹಳ ಖುಷಿ ಇದೆ.
ಹ್ಮ್. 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 ಹ್ಮ್.
ಇನ್ನೊಬ್ಬರು ಕುಟುಂಬ ನೋಡಿದಾಗ ಖಂಡಿತ ಅನ್ಸುತ್ತೆ ನನಗೂ ಒಂದು ಕುಟುಂಬ ಇರಬೇಕು ಅಂತ. ಬಟ್ ನಾನು ಮಾಡ್ತಿರೋಂತಹ ಕೆಲಸ ಏನೋ ಇನ್ನೊಂದು ಸೈಡ್ ಅನಿಸುತ್ತೆ ಒಂದು ಯುನೀಕ್ ಕೆಲಸ.
ಹ್ಮ್. ಹ್ಮ್.
ಕನ್ನಡವನ್ನು 197 ದೇಶಕ್ಕೆ ತೊಗೊಂಡೋಗ್ಬೇಕು ಅನ್ನೋ ಒಂದು ಮಿಷನ್ನು, 197 ದೇಶದಿಂದ ಅಲ್ಲಿಯ ಸಂಸ್ಕೃತಿಯನ್ನು ಅಪ್ಪಟ ಕನ್ನಡದಲ್ಲಿ ಕನ್ನಡಿಗರಿಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋ ಚಾಲೆಂಜು, ಒಂದು ಹಠ ಒಳಗೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲೋ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಲ್ತಂತಹ ಸ್ಕಿಲ್ ಇವತ್ತು ಬಳಕೆಗೆ ಬರ್ತಾಯಿದೆ.
ಹ್ಮ್.
ಬಟ್ ಅಲ್ಲಿ ಏನು ಅಚೀವ್ ಮಾಡೋಕ್ಕಾಗಲಿಲ್ಲ ಅದನ್ನು ಇಲ್ಲಿ ಮಾಡೋಣ, ಯಾಕಂದರೆ ಡೈರೆಕ್ಟ್ಲಿ ಜನಗಳು ಪ್ರೀತಿ ಕೊಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಈಗ ಇದು ಡೈರೆಕ್ಟ್ಲಿ ಜನಗಳ ಮುಂದೆ ಹೋಗಿ ಅವರ ಅಭಿಪ್ರಾಯ ತೊಗೋತಾ ಇದ್ದೀವಲ್ಲ, ಸೊ ಆ ಒಂದು ಚಾಲೆಂಜು ನಿಟ್ಟಲ್ಲಿ ಹೋಗ್ತಾ ಇದ್ದೀನಿ ಬಹಳ ಫಾಸ್ಟಾಗಿ.
ಹ್ಮ್. ಹ್ಮ್.
ಯಾಕಂದರೆ ಕೇವಲ ಒಂದು ವರ್ಷದಲ್ಲಿ 16 ದೇಶ ಸುತ್ತಾಡಿ ಅಲ್ಲಿಂದ ಕನ್ನಡ ಕಥೆಗಳನ್ನ ಹೇಳೋದು ಅಷ್ಟು ಸುಲಭವಾದ ಮಾತಲ್ಲ.
ಹ್ಮ್.
ಇದಕ್ಕೊಂದು ಸ್ಪೆಷಲ್ ಎನರ್ಜಿ ಬೇಕು. ಆ ಎನರ್ಜಿ ಕನ್ನಡಿಗರೇ ಕೊಡ್ತಾಯಿದ್ದಾರೆ, ಆ ಬೂಸ್ಟ್ ಕನ್ನಡಿಗರೇ ಕೊಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಮುಂದಕ್ಕೆ ಪರ್ಸ್ನಲ್ ಲೈಫ್ನ ನೋಡ್ಕೊಳ್ಳೋಣ.
ಹ್ಮ್.
ಪ್ರೊಫೆಷನಲ್ ಲೈಫ್ ಸೆಟ್ಟಾಗಿ ಫಿನಾನ್ಷಿಯಲ್ ಲೈಫ್ ಸೆಟ್ ಆದಾಗ ಆಟೋಮೆಟಿಕ್ಲಿ ನಿಮಗೆ ಇದೆಲ್ಲ ಸರಿ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ನೀವು ಹಿಂಗೆ ಇದ್ಬಿಡೋದು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಥವಾ ಹೆಂಗೆ ಅಂತ ಹೇಳಿ? ಮನೇಲಿ ಈಗ ಯಾರು ಶುರು ಮಾಡ್ತಾರೆ ಬಿಡ್ತಾರೆ, ಅಮ್ಮ ಅಪ್ಪ ಅಂತೂ ಕಿರಿಕ್ ಶುರು ಮಾಡಿರ್ತಾರೆ. ನಿಮ್ ಪ್ಲಾನ್ಸ್ ಏನು ಸರ್?
ಕಿರಿಕ್ ಶುರು ಮಾಡಿ ತಣ್ಣಗೂ ಆಗಿಬಿಟ್ಟಿದ್ದಾರೆ. ಪ್ರಾಬ್ಲಮ್ ಏನಂದರೆ, ಅಲ್ಲ ಏನಾಗಿದೆ ಅಂದರೆ, ನೀವು ಹೇಳ್ದಂಗೆ ನಿಮಗೆ ಒಂದು ಫೀಲಿಂಗ್ ಇರಬೇಕು, ನಾನು ಆ ಮಟ್ಟಕ್ಕೆ ತಲುಪಿದ್ದೀನಿ ಅಂತ.
ಏನಾದ್ರೂ ಮಾಡ್ಕೋ ಹೋಗು ಅಂತನಾ? ಹ್ಮ್.
ತಲುಪದೆ ಇನ್ನೊಬ್ಬರ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ ಹೋಗಬಾರ್ದು.
ಹ್ಮ್. ಹ್ಮ್.
ಫಸ್ಟು ನಿಮ್ಮ ರೆಸ್ಪಾನ್ಸಿಬಿಲಿಟಿ ನೀವು ತೊಗೋಬೇಕಲ್ವ.
ಹ್ಮ್.
ಎಲ್ಲೋ ನಾನು ಅದರಲ್ಲಿ ಆ ಮಟ್ಟಕ್ಕೆ ತಲುಪಲಿಲ್ಲ ಅನ್ನೋ ಒಂದು ಕೊರಗಿತ್ತು ಫಿಲ್ಮ್ ಇಂಡಸ್ಟ್ರಿಲಿ.
ಹ್ಮ್.
ನನ್ನನ್ನು ನಾನು ಸಂಭಾಳಿಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಫಿನಾನ್ಷಿಯಲಿ ಆಗ್ಬೋದು.
ಹ್ಮ್.
ಈಗ ಇನ್ನೊಂದು ಹುಡುಗಿನ ಮನೆಗೆ ತರಬೇಕಂದ್ರೆ ಅಥವಾ ನಿನ್ನ ಭಾಳ ಸಂಗತಿಯಾಗಿ ತರಬೇಕಂದ್ರೆ ಅದಕ್ಕೆ ನೀವು ಅರ್ಹರಾಗಬೇಕಲ್ವ.
ಹ್ಮ್. ಹೌದು.
ಅವರನ್ನು ಅಷ್ಟೇ ಚೆನ್ನಾಗಿ ನೋಡಬೇಕು, ಆದರಿಸಬೇಕು.
ಹ್ಮ್.
ಅವರಿಂದ ನೀವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ನಿಮ್ಮಿಂದ ಏನೇನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಬೇಕು.
ಹ್ಮ್.
ಸೊ ಆ ಒಂದು ಗೌರವ ಹುಡುಗಿ ಕೊಡಬೇಕು ಅಂದರೆ ನೀವು ಅದಕ್ಕೆ ಅರ್ಹ ಆಗಬೇಕು.
ಹ್ಮ್.
ಸೊ ನಾನು ಎಲ್ಲೋ ಆ ಕಡೆ ಇನ್ನೂ ಆ ಲೆವೆಲ್ಗೆ ಆಗಿರಲಿಲ್ಲ ಅಂತ ಅನಿಸಿ ಅದನ್ನು ಪೋಸ್ಟ್ಪೋನ್ ಮಾಡ್ತಾಯಿದ್ದೆ.
ಹ್ಮ್. ಹ್ಮ್.
ಈಗ ಎಲ್ಲೋ ಒಂದು ಇನ್ನೊಂದು ಸಾಧನೆ ನಡೆ ಕಡೆ ಹೋಗ್ತಾ ಇದ್ದೀನಿ.
ಹ್ಮ್.
ಈ ಮಿಷನ್ 197 ಮಾಡ್ತಿರೋದು ಬಹಳ ಖುಷಿ ಕೊಟ್ಟಿದೆ.
ಹ್ಮ್. ಹ್ಮ್.
ಗೊತ್ತಿಲ್ಲ, ನಾನು ಯಾವುದನ್ನು ಪ್ಲ್ಯಾನ್ ಮಾಡಿ ಫಿಕ್ಸ್ ಮಾಡ್ಕೊಳ್ಳಲ್ಲ, ಗೋ ವಿತ್ the flow ಅನ್ನೋ ಹಾಗೆ ಒಳ್ಳೇದೇನೇ ಸಿಕ್ಕಿದ್ರು.
ಹ್ಮ್. ಹ್ಮ್. ಅಂದ್ರೆ ಯಾರು ನಿಮ್ಮ ಹೃದಯ ಕದ್ದ ಚೆಲುವೆನೇ ಇಲ್ವಾ ಸರ್? ಫೀಲೇ ಆಗ್ಲಿಲ್ವಾ ಸರ್? ಈಗ ಇಂಥ ಹುಡುಗಿ, ಇವಳು ನನ್ನ ಹುಡುಗಿ ಅಥವಾ ಇವಳು ನನ್ನ ಮದ್ವೆ ಆಗ್ಬೇಕು ಅಂತ ಅನ್ಸ್ಲೇ ಇಲ್ವಾ ಅಂತ ಹೇಳಿ?
ನಾನು ಸ್ವಲ್ಪ ಸಿನಿಮ್ಯಾಟಿಕ್ಕು ಎಲ್ಲ ವಿಷಯದಲ್ಲೂ.
ಹ್ಮ್. ಹ್ಮ್. ಸರ್, ಈಗ ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷಗಳಿಂದ ಇದ್ರಿ. ಸೊ ಯಾವತ್ತು ನೀವು ನಿಮ್ಮ ಹೃದಯವನ್ನ ಕದ್ದಂತ ಚೆಲುವೆ ಯಾರು ಇಲ್ವಾ? ಲವ್ ಅಂತ ಆಗ್ಲೇ ಇಲ್ವಾ ಅಂತ ಹೇಳಿ?
ನಾವೆಲ್ಲ ಪೊಯೆಟ್ಸು.
ಹ್ಮ್.
ಈಗ ನಾವು ಬರಿತೀವಲ್ಲ ತುಂಬ, ನಮಗೆ ಪ್ರತಿ ದಿವಸ ರೊಮ್ಯಾಂಟಿಕ್ ಲೈಫೇ.
ಹ್ಮ್. ಹ್ಮ್.
ಒಂದು ಗಿಡ ಮರ ನೋಡಿದ್ರು ಅದರಲ್ಲೇನೋ ಒಂದು ರೊಮ್ಯಾಂಟಿಸಮ್ ಕಾಣುತ್ತೆ.
ಹ್ಮ್.
ಈಗ ಟ್ರೈನಲ್ಲಿ ಒಂದು ದಿವಸ ಹೋಗ್ತಾಯಿದ್ದೆ, ಒಂದು ಹುಡುಗಿ ಕೂತಿದ್ರು, ಏನೋ ಬರೀತಾ ಕೂತಿದ್ರು, ಬಹಳ ಸುಂದರವಾಗಿ ಕಾಣಿಸ್ತಾ ಇದ್ರು.
ಹ್ಮ್. ಹ್ಮ್.
ಅವ್ರು ನೋಡ್ತಿದ್ದಂಗೆ ಒಂದು ಹಾಡು ಬರೆದ್ವಿ, ಕಂಡೆ ನಿನ್ನ ಕಣ್ಣಲ್ಲಿ ಆ ಒಂದು ಹೊಳಪು, ನಸು ನಾಚುತ್ತಾ ಅರಳಿದೆ ನಿನ್ನ ಸುಂದರ ಮೊಗವು, ಮುತ್ತೊಂದ ಕೇಳುತ್ತಿದೆ ಆ ನಿನ್ನ ಕೆನ್ನೆಯು, ಕೊಡಲೆ ಬೆಳಗುವುದು ನಿನ್ನ ನಯನದ ಕಾಂತಿಯು, ಬಂದಿದ್ದು ಬಾಯಿಗೆ.
ಹ್ಮ್. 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 ಹ್ಮ್.
ಸೊ ನಾವು ಒಂಥರ ಹೋಪ್ಲೆಸ್ ರೊಮ್ಯಾಂಟಿಕ್ ಥರ ಆಗಾಗ ಲವಲ್ಲಿ ಬೀಳ್ತಾನೆ ಇರ್ತೀವಿ, ಅದಾದಮೇಲೆ ಮುಂದಕ್ಕೆ ಹೋಗ್ತಾನೆ ಇರ್ತೀವಿ.
ಹ್ಮ್. ಹ್ಮ್. <laughs> ಓಕೆ.
ಸೊ ಸೆಟ್ಲಾಗಬೇಕು ಸೆಟ್ಲಾಗಬಾರ್ದು ಅನ್ನೋ ಅಗೇನ್ಸ್ಟ್ ಅಲ್ಲ ನಾವು.
ಹ್ಮ್.
ಸದ್ಯಕ್ಕೆ ಆ ಒಂದು ಥಾಟ್ ಪ್ರೊಸೆಸ್ ಬಂದಿಲ್ಲ.
ಹ್ಮ್.
ಪ್ರಾಬ್ಲಿ ಇನ್ನು ಸ್ವಲ್ಪ ದಿವಸಗಳು ಕಳೆದು ಅಥವಾ ಅದು ತಾನಾಗೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಮ್. ಹ್ಮ್.
ಆದಾಗ ಬಹಳ ಖುಷಿಯಿಂದ ಆಕ್ಸೆಪ್ಟ್ ಮಾಡ್ತೀನಿ.
Okay, super. ಈಗ ಎಲ್ಲ ಕಡೆ ಇರುತ್ತೆ, ತಮ್ಮ ಮದುವೆ ಆಗ್ಬಿಟ್ಟಿದ್ದಾನೆ, ಅಣ್ಣ ಆಗಿಲ್ಲ ಅಂತ. ಆ ಪ್ರಶ್ನೆ ಅಂತೂ ನಿಮ್ಗಂತೂ ಸಿಕ್ಕಾಪಟ್ಟೆ ಬಂದಿರುತ್ತೆ. ಕೆಲವು ಸತಿ ಇರಿಟೇಟ್ ಕೂಡ 100% ಆಗಿರ್ತೀರ. ಆ ದಿನಗಳ ಬಗ್ಗೆ ಹೇಳೋದಾದ್ರೆ?
ನಾನು ಇರಿಟೇಟ್ ಆಗಲ್ಲ ಯಾವ ವಿಷಯಕ್ಕೂ ಚೆನ್ನಾಗಿ.
ಆಗಿ.
ಯಾಕಂದರೆ ನಾಡಿದ್ದು ಡಿಸೆಂಬರ್ 17 ತಮ್ಮ ತಮ್ಮನ ಹೆಂಡತಿ ಮದುವೆಗೆ 10 ವರ್ಷ ಆಗುತ್ತೆ.
ಹ್ಮ್. ಹ್ಮ್.
ಸೊ ಒಂದು ದಶಕದ ಕಾಲ ಜೊತೆಗೆ ಬದುಕಿ ಬಾಳಿದ್ದಾರೆ, ಒಂದು ಸುಂದರವಾದ ಮಗು, ಬಹಳ ಖುಷಿ ಇದೆ. ಇನ್ನೊಬ್ಬರು ಕುಟುಂಬ ನೋಡಿದಾಗ ಖಂಡಿತ ಅನ್ಸೆ ಅನಿಸುತ್ತೆ ನನಗೊಂದು ಕುಟುಂಬ ಇರಬೇಕು ಅಂತ. ಬಟ್ ನಾನು ಮಾಡ್ತಿರೋಂತಹ ಕೆಲಸ ಏನೋ ಇನ್ನೊಂದು ಸೈಡ್ ಅನಿಸುತ್ತೆ ಒಂದು ಯುನೀಕ್ ಕೆಲಸ. ಕನ್ನಡವನ್ನು 197 ದೇಶಕ್ಕೆ ತೊಗೊಂಡೋಗ್ಬೇಕು ಅನ್ನೋ ಒಂದು ಮಿಷನ್ನು, 197 ದೇಶದಿಂದ ಅಲ್ಲಿಯ ಸಂಸ್ಕೃತಿಯನ್ನು ಅಪ್ಪಟ ಕನ್ನಡದಲ್ಲಿ ಕನ್ನಡಿಗರಿಗೆ ಪ್ರೆಸೆಂಟ್ ಮಾಡಬೇಕು ಅನ್ನೋ ಚಾಲೆಂಜು, ಒಂದು ಹಠ ಒಳಗೆ. ಎಲ್ಲೋ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಲ್ತಂತಹ ಸ್ಕಿಲ್ ಇವತ್ತು ಬಳಕೆಗೆ ಬರ್ತಾಯಿದೆ. ಬಟ್ ಅಲ್ಲಿ ಏನು ಅಚೀವ್ ಮಾಡೋಕ್ಕಾಗಲಿಲ್ಲ ಅದನ್ನು ಇಲ್ಲಿ ಮಾಡೋಣ, ಯಾಕಂದರೆ ಡೈರೆಕ್ಟ್ಲಿ ಜನಗಳು ಪ್ರೀತಿ ಕೊಡ್ತಾಯಿದ್ದಾರೆ. ಈಗ ಇದು ಡೈರೆಕ್ಟ್ಲಿ ಜನಗಳ ಮುಂದೆ ಹೋಗಿ ಅವರ ಅಭಿಪ್ರಾಯ ತಗೋತಾ ಇದೀವಲ್ಲ, ಸೊ ಆ ಒಂದು ಚಾಲೆಂಜು ನಿಟ್ಟಲ್ಲಿ ಹೋಗ್ತಾ ಇದ್ದೀನಿ ಬಹಳ ಫಾಸ್ಟಾಗಿ. ಯಾಕಂದರೆ ಕೇವಲ ಒಂದು ವರ್ಷದಲ್ಲಿ 16 ದೇಶ ಸುತ್ತಾಡಿ ಅಲ್ಲಿಂದ ಕನ್ನಡ ಕಥೆಗಳನ್ನ ಹೇಳೋದು ಅಷ್ಟು ಸುಲಭವಾದ ಮಾತಲ್ಲ. ಇದಕ್ಕೊಂದು ಸ್ಪೆಷಲ್ ಎನರ್ಜಿ ಬೇಕು. ಆ ಎನರ್ಜಿ ಕನ್ನಡಿಗರೇ ಕೊಡ್ತಾಯಿದ್ದಾರೆ, ಆ ಬೂಸ್ಟ್ ಕನ್ನಡಿಗರೇ ಕೊಡ್ತಾಯಿದ್ದಾರೆ. ಮುಂದಕ್ಕೆ ಪರ್ಸ್ನಲ್ ಲೈಫ್ನ ನೋಡ್ಕೊಳ್ಳೋಣ. ಪ್ರೊಫೆಷನಲ್ ಲೈಫ್ ಸೆಟ್ಟಾಗಿ ಫಿನಾನ್ಷಿಯಲ್ ಲೈಫ್ ಸೆಟ್ ಆದಾಗ ಆಟೋಮೆಟಿಕ್ಲಿ ನಿಮಗೆ ಇದೆಲ್ಲ ಸರಿ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.